ಒಂದು 15-20 ಮಂದಿ ಎಲ್ಲ ಇದೆ. ಎಷ್ಟು ಮಂದಿ ಸೋಯಾಬೀನ್ ಬೆಳೆದ ರೊಕ್ಕ ಜಾಸ್ತಿ ಗಳಿಸ್ಕೊಂಡು ಬೇರೆ ಉತ್ಪನ್ನಗಳನ್ನು ಮಾಡಿದವ್ರು ಎಷ್ಟು ಮಂದಿ ಇದೆ? ಒಬ್ಬರ ಅದ. ಏನ್ ಮಾಡಿರ ಜನ? ಸೋಯಾ ಪನ್ನೀರ್ ಮಾಡಿ ಅವ್ರ ಒಬ್ಬರು ಮಾರ್ಲಿಕ್ಕಂತ ಇಷ್ಟು ಮಂದ್ಯಾಗ. ಅದ್ರ ನಿಮ್ದ ಸೋಯಾ ತಗೊಂಡು ನಾ ಮಾರ್ಲಾಕತ್ತೀನಿ ಬೆಂಗಳೂರದಾಗ. ನಾನು ಸೋಯಾ ಪನ್ನೀರ್ ಬಿಸ್ನೆಸ್ ಮಾಡ್ತೀನಿ, ಸೋಯಾ ಮಿಲ್ಕ್ ಮಾಡ್ತೀನಿ, ಸೋಯಾ ಕರ್ಡ್ ಮಾಡ್ತೀನಿ, ಎಲ್ಲಾನು ಮಾಡ್ತೀನಿ, ಯಾವುದು ಬಿಡಂಗಿಲ್ಲ. ಆದ್ರೆ ನಾ ಅಂತೂ ಎಲ್ಲಿ ಸೋಯಾ ಬೆಳೆದೇ ಇಲ್ಲ. ಬೆಳೆದವ್ರು ಯಾರು? ನೀವೇ. ಮತ್ತೆ ನಾವು ಈಗ ಕೇಳಿದ್ರೆ ಹೆಂಗ್ ಕೊಡ್ತೀವಿ ಅಂತ ಹೇಳಿ 4500 ರೂಪಾಯಿ ಅಂದ್ರೆ, ಯಾರೋ 4700 ರೂಪಾಯಿ ಅಂದ್ರೆ, ನಾನು ಸುಮ್ಮನೆ ಕೇಳಿದೆ ಎಷ್ಟು ಕೊಡ್ತಾರೆ. ಅವ್ರು ಏನ್ ರೇಟ್ ಹೇಳ್ಯಾರ ಅದಕ್ಕೆ 200 ರೂಪಾಯಿ ಹೆಚ್ಚಾಗಿ ಕೊಟ್ಟು ತಗೊಂಡಿ. ಯಾಕ ಒಂದು ತ್ರಾಸ ಏನದಂತ ನಮಗೂ. ಕಾರಣ ಏನಂದ್ರೆ ಪ್ರತಿಯೊಂದಕ್ಕೂ ಅದರದೇ ಆದಂತ ಮಹತ್ವ ಅದ ಅಂತ ನಾವು ತಿಳ್ಕೊಲಾಗಿಲ್ಲ. ಇಡೀ ಕರ್ನಾಟಕದಾಗ ಎಷ್ಟು ಜನ ಸಸ್ಯಾಹಾರಿ ಅದ, ಮಾಂಸಾಹಾರಿ ಅದ ಅಂತ ನಿಮ್ಗೆ ಗೊತ್ತದನು? ಗೊತ್ತಿಲ್ಲಲ್ಲ? ನಾವು ಕರ್ನಾಟಕದಾಗ 30% ನಾವು ಸಸ್ಯಾಹಾರಿಗಳ್ರಿ, 70% ಮಾಂಸಾಹಾರಿಗಳದ. ಈ 30% ಸಸ್ಯಾಹಾರಿಗಳೇನಾರ ಅವರಿಗೆ ಮಿಲ್ಕ್ ಪ್ರಾಡಕ್ಟ್ ಬಹಳ ಬೇಕಾಗ್ತವ, ಅಂದ್ರೆ ಹಾಲಿನ ಉತ್ಪನ್ನಗಳು ಬಹಳ ಬೇಕಾಗ್ತವ. ಅದಕ್ಕ ಹಾಲಿನ ಉತ್ಪನ್ನಗಳು ಜಾಸ್ತಿ ತಿಂತಾರ ಅಂತ ಹೇಳಿ ಸಿಂಥೆಟಿಕ್ ಪನೀರ್ ಅಂತ ಮಾಡಿಕೊಡ್ಲಿಕ್ಕಂತಾರ. ಗೊತ್ತದ ನಿಮ್ಗೆ ಸಿಂಥೆಟಿಕ್ ಪನೀರ್ ಅಂದ್ರೆ ಹೆಂಗ್ ಮಾಡ್ತಾರ ಅಂತ ಹೇಳಿ? ನ್ಯಾಷನಲ್ ಡೈರಿ ರಿಸರ್ಚ್ ಸೆಂಟರ್ ಅಂತ ಹೇಳಿ ಕರ್ನಾಟಕದ, ಕರ್ನಾಟಕ ಗೊತ್ತದ ಎಲ್ಲಿ ಬಂತು? ಹರಿಯಾಣದ. 30 ದಿನ ಅಲ್ಲೇ ಇದ್ದೆ ನಾ, ಹಾಲಿನ ಉತ್ಪನ್ನಗಳು ಹೇಗೆ ಮಾಡ್ತಾರೆ ನೋಡೋಣ ಅಂತ ಹೇಳಿ. ಅದ್ರದ್ದು ಡೈರೆಕ್ಟರ್ ಇದ್ರೆ ಗಜೋರಿಯಾ ಸಾಬ್ ಅಂತ ಹೇಳಿ. ಅವು ದಿನ ದೂದ್ ಪಿಯೋ ಸ್ವಾಮೀಜಿ, ದಹಿ ಖಾओ ಸ್ವಾಮೀಜಿ ಅಂತ ದಿನ ತಿನ್ಸಾವ. ನನಗೆ ಸಿಟ್ಟು ಬಂತು ಒಂದೇ, ನೀ ತಿನ್ನು ಅಂದೆ, ನಾ ತಿನ್ನಲ್ಲ ಅನ್ನೋ. ನನಗೆ ಸಿಟ್ಟು ಬಂದು ತಿನ್ಲೇಬೇಕನ್ನ. नहीं, इसमें हम 22 types of chemicals डालते, उसलिए नहीं पीता ಅನ್ನೋ. ಅಲ್ಲ ಮಗ ನಾನು, आप क्या खाते हैं? नहीं, मैं सोया का दूध पीता हूँ ಅನ್ನೋ. ಅವಾಗ ನಮ್ಗೆ ಅರ್ಥ ಆಗಿದ್ದೇನು ಅಂದ್ರೆ, ವಿಜ್ಞಾನಿಗಳಿಗೆ ಏನ್ ತಿನ್ಬೇಕಂತ ಗೊತ್ತದ, ನೀವು ಅಜ್ಞಾನಿಗಳಾಗತ್ತಿರ, ನಿಮಗೇನ್ ಹೇಳ್ಬೇಕಂತ ಗೊತ್ತಾಗಲ್ಲ. ಹೌದಿಲ್ಲ? ಹೌದು ನೋಡ್ರಿ, ಎಷ್ಟು ಚಂದ ಅದ ಗಟ್ಟಿ ಪೂರ 60, 60, ಇನ್ನೇ 2 ವರ್ಷದವರೆಗೆ 58, ಹೌದು ಸರ್, ಇನ್ನೇ 2 ವರ್ಷ 63, ಸರಿ 60, 62. ನೀವು ಹೆಂಗಾಗ್ಯಾವ ನೋಡ್ಕ, 40ಕ್ಕೆ ಶಟ್ಕೊಂಡು ಹೋಗೋದಂಗಾಗಿವಿ ನಾವು. ನನಗೆ ಹಿಡ್ಕೊಂಡ ಎದಕ್ಕ ಅವ್ರು ನಿಮಗೆ ಹೆಂಗ ಬೆಳಿಬೇಕಂತ ಹೇಳ್ತಾರೆ, ಹೆಂಗ ತಿನ್ಬೇಕಂತ ಹೇಳ್ತಾರೆ. ನೀವು ಕೇಳಬೇಕಲ್ಲ, ಮಂದಿ ಕೇಳಂಗಿಲ್ಲ. ಕುಸುಬೆ ಎಣ್ಣೆ ಉಂಡ್ರಿ ಅಂತ ಅವ್ರು ಹೇಳ್ತಾರ, ನೀವು ಮತ್ತೆ ಯಾವ ಎಣ್ಣೆ ತರ್ಬೇಕು ಅದ ತರ್ತೀರಿ, ಹೌದಾ? ಅದಕ್ಕೆ ನೀವು ಬದುಕಲಿಕ್ಕೆ ನೀವು ಏನ್ ಬೆಳಿಲಿಕ್ಕತ್ತೀರಿ ಅದು ಮೊದಲು ತಿಳ್ಕೋರಿ. ನೀವು ಬದುಕಬೇಕಲ್ಲ, ಏನ್ ಸಿಕ್ಕ ತಿಂದ್ರೆ ಎಲ್ಲಿ ಉಳಿತೀರಿ?
ನಾವು ಬದುಕೋ ಸಲಕ್ಕೆ ಇಷ್ಟೆಲ್ಲ ದುಡಿಲಿಕತ್ತೀವಿ. ಒಂದೊತ್ತು ಕೂಳಿಗಲ್ಲ, ಒಂದೊತ್ತು ಕೂಳರೆ ಚಂದ ತಿನ್ಬೇಕಲ್ಲ, ಅದು ತಿನ್ನಲಾಗಿ. ನಮ್ಮಲ್ಲಿ ಏನ್ ಜಮೀನ್ ಇಲ್ಲೇನು? ಅವಾಗಲೇ ಅಕ್ಕಾರು ಹೇಳಿದ್ರು, ನಾವು ಬೇಡ್ಕೊಂಡ್ ತಿನ್ನೋದಕ್ಕಿಂತ ಹತ್ತತ್ತಾಗಿ ತ್ರಾಸ ಆಗ್ಬೋದು ನಿಮಗೆ, ಬೇಡ್ಕೊಂಡ್ ತಿನ್ನೋದಕ್ಕಿಂತ ಹತ್ತತ್ತಾಗಿ. ಹೆಂಗ 10 ಗುಂಟೆದಾಗ ನಮ್ಗೆ ಏನೇನ್ ಮನೆಗೆ ಬೇಕಾಗ ತರಕಾರಿ ಎಲ್ಲ ಬೆಳ್ಕೋಬಹುದು. ಅದ್ರ ತ್ರಾಸ ಏನಾದಂದ್ರೆ ನಿಮಗೆ ಬೆಳೆ ತ್ರಾಸ ಆಗ ಟೈಮ್ ಇಲ್ರಿ ಅಂತ ಅವಾಗ ಹೇಳಿದ್ರು. ಆರ್ಗ್ಯಾನಿಕ್ ಗೊಬ್ಬರ ಮಾಡಿ ಹಾಕ್ರಪ್ಪ ಅಂತ ನಿಮ್ಗೆ ಹೇಳಿದ್ರು. ಈ ಮಂದ್ಯಾಗ ಎಷ್ಟು ಮಂದಿ ತಿಪ್ಪಿ ಗೊಬ್ಬರ ಹಾಕ್ತಿರಪ್ಪ ರೆಡಿ ಮಾಡಿ? ಆಕಳಿದ್ರ ಹಾಕ್ಬೇಕಲ್ಲ ನೀವು, ನಮ್ಗೆಲ್ಲ ಗೊತ್ತು, ನೀವು ಕೈ ಹೇಳ್ತೀರಿ. ಎಲ್ಲಿಂದ ಹಾಕ್ತೀರಿ? ಆಕಳೇ ಇಲ್ಲ. ಮೊದಲು ಆಕಳು ಎಷ್ಟಿತ್ತು, ಈಗ ಎಷ್ಟು ಅದಾವ ಗೊತ್ತೇನ? ಭಾರತ ದೇಶದ ಜನಸಂಖ್ಯೆ ಎಷ್ಟಿತ್ತು ಸ್ವಾತಂತ್ರ್ಯ ಪೂರ್ವದಾಗ, ಅದಕ್ಕಿಂತ 10 ಪಟ್ಟು ಆಕಳಿದ್ದು. ಈಗ ಭಾರತ ದೇಶದ ಜನಸಂಖ್ಯೆ 125 ಕೋಟಿ, ಆಕಳು ಎಷ್ಟು ಅದಾವ ಅಂತ ಗೊತ್ತ ನಿಮಗೆ? ಗೊತ್ತೈತೆ? ಎಷ್ಟದಾವ? 25 ಕೋಟಿನೂ ಆಕಳು ಉಳಿದಿಲ್ಲ. ಎಲ್ಲಿ ಹೋದವು ಅವು? ಅದಕ್ಕ ಆಕಳಿಂದ ಏನು ಉಪಯೋಗ ಅದ ಅನ್ನೋದೇ ನನ್ನ ಮುಖ್ಯ. ನನ್ನ ಕೃಷಿ ಅನ್ನೋಕ್ಕಿಂತ ಆಕಳ ಬಗ್ಗೆ ಗೊತ್ತು. ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ 156 ತಳಿಗಳಿದ್ವು, ಈಗ ಬರೀ 38 ತಳಿಗಳು ಉಳಿದಾವ. ಎಲ್ಲಿ ಹೋಗ್ಯಾವ? ನಾವ ನುಂಗಿ. ಅದಕ್ಕ ನಾವೊಂದು ಕಡೆ ಕರಪತ್ರ ಮಹಾರಾಜರಂತ ಒಬ್ಬರು ಹೇಳಿದ್ರು, ಕಬ್ ತಕ್ ಭಾರತ್ ದೇಶ ಮೇ ಗಾಯ नहीं कटते रहेगा, कब तक भारत देश में गाय कटते रहेगा, जब तक ರೈತ ಉದ್ಧಾರ ಆಗಂಗಿಲ್ಲ ಅಂತ ಅವ್ರು ಸ್ಪಷ್ಟವಾಗಿ ಹೇಳ್ಯಾರ. ಎದಕ್ಕ ನೀವು ಯಾರಿಗೆ ತಾಯಿ ಅಂತ ನಂಬಿರಿ? ಆಕಳಿಗೆ, ಭೂಮಿಗೆ. ಅವು ದಿನ ಅಳ್ಕೊತಿದ್ವು ಅಂದ್ರೆ ನೀವೆಲ್ಲಿ ಉದ್ಧಾರ ಆಗ್ತೀರಿ? ಈಗ ನಮ್ಮ ಮನ್ಯಾಗ ತಾಯಿ ಅದಾಳ, ಆಕೆ ದಿನ ಕಣ್ಣೀರ್ ಹಾಕೋತ್ ನೀವು ಶಾಪ ಹಾಕ್ತಿದ್ರು ಅಂದ್ರೆ ಉದ್ಧಾರ ಆಗ್ತೀರಲ್ಲ? ಆಗ್ತೀರ. ಅದಕ್ಕ ನೀವು ಮೊದಲು ಭೂಮಿ ಸರಿ ಮಾಡ್ರಿ. ಭೂಮಿ ಸರಿ ಮಾಡ್ರಿ ಅಂದ ತಕ್ಷಣ ನೀವು ಆರ್ಗ್ಯಾನಿಕ್ ಹಾಕ್ರಿ ಅಂತಲ್ಲ. ನಾನು ಕೆಲವೊಂದ್ ಜನ ಕಬ್ಬಿನ ಸೊಲ್ಯೂಷನ್ ಕೊಟ್ಟಿದ್ದೆ, ಹೌದಾ? ಒಂದ್ ವರ್ಷಕ್ಕೆ ಯಾವ ಯಾವ ರೀತಿ ಗೊಬ್ಬರ ಹಾಕ್ಬೇಕು, ಅದ್ರೊಳಗೆ ನಾ DAP ಹಾಕ್ರಿ ಅಂತ ಬರ್ದೀನಿ, ಯೂರಿಯಾ ಹಾಕ್ರಿ ಅಂತನೂ ಬರ್ದೀನಿ. ಅದ್ರ ಜೊತೆಗೆ ಸಾವಯವ ಏನೇನ್ ಹಾಕ್ಬೇಕು, ನೀವು ಭೂಮಿ ಹೆಂಗ್ ಬದಲಾವಣೆ ಮಾಡ್ಕೋಬೇಕಂತ ಹಾಕಿ. ಒಂದೇ ಸರಿಗೆ ಯಾವ್ದು ಬಿಡಬಾರ್ದು. ಹೆಂಗ್ ಗೊತ್ತೇನು? ಹುಡುಗರು ದಿನ ಕುಡಿತಿರ್ತಾನ ನಾವು, ಒಂದೇ ಸರಿ ಕುಡಿಸಿದ್ರೆ ಹುತ್ತಾತು. ಭೂಮಿಗೆ ಹೆಂಗೆ ಮಾಡಿರಿ ನೀವೆಲ್ಲ ಕೊಟ್ಟು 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 ಹಾಳು ಮಾಡಿರಿ. ಅದಕ್ಕಿಂತ ಮೊದಲು ಅದು ಸರಿ ಮಾಡೋದು ಕ್ರಮೇಣ ಅದು. ಅದಕ್ಕಿಂತ ನೋಡಮ್, ಚಾ ಕುಡಿಯೋರಿಗೆ ಚಾ ಕುಡಿಸಿರಿ ಕೇಳ್ತಾರ? ನಾವು ಕೇಳಂಗಿಲ್ಲ. ಈ ಕುಡುಕುಡಿ ಕುಡಿಯೋದು ಕುಡಿಸುವ, ಚಾ ಕುಡಿಯೋದು ಕುಡಿಸೋದು ಭಾಳ ದೊಡ್ಡ ತ್ರಾಸ. ಅದಕ್ಕ ಇವೆಲ್ಲ ಕಾರಣ ಹೆಂಗದಾವ ಅಂದ್ರೆ, ಈಗ ಮನೆಗೆ ನೋಡ್ರಿ, 4 ಕಾಯಿಲೆ ಫಿಕ್ಸ್ ಆಗ್ಯಾವ. ಏನು? ಒಂದು ಶುಗರ್, ಒಂದು BP, ಒಂದು ಮೊಳಕಾಲ್ ಬ್ಯಾನಿ, ಇನ್ನೊಂದು ಈಗ ಹೊಸದ್ ಬಂದದ ಕ್ಯಾನ್ಸರ್. ಬರೀ ನಿಮ್ ಗೋಕಾಕ್ ತಾಲೂಕದಾಗ 18,000 ಮಂದಿ ಕ್ಯಾನ್ಸರ್ ಪೇಷಂಟ್ ಅದಾರ ಅಂತ ನಮ್ಗೊಂದು ಸರ್ವೆ ರಿಪೋರ್ಟ್ ಅದ.
ಎಲ್ಲಿಂದ ಬಂದ್ರಪ್ಪ ಇವರು? ಅವ್ರ ಅಪ್ಪಗಿತ್ತ, ಅವ್ರ ತಾತಗಿತ್ತ, ಮತ್ತೆ ನಿನಗೆ ಎಲ್ಲಿಂದ ಬಂತು? ನಾವೇನ್ ನಮ್ಮ ಜೀವನ ಶೈಲಿ ಬದಲಾಯಿಸ್ಕೊಂಡಿವಿ, ಅದರಿಂದ ಕಾಯಿಲೆ ಬರ್ತಾವ. ಮೊನ್ನೆ ಕಲೇರಿ ಮಠದಾಗ ಕ್ಯಾನ್ಸರ್ ಉಪಚಾರ ಕೇಂದ್ರ ಪ್ರಾರಂಭ ಮಾಡಿದ್ದೀನಿ ಸೆಪ್ಟೆಂಬರ್ 26ಕ್ಕೆ. 20 ಪೇಷಂಟ್ ಬಂದಿದ್ರು. ಅದ್ರ ಜೊತೆಗೆ 200 ಜನ ಆನ್ಲೈನ್ ಕೇಳ್ಕೋತ ಕೇಳ್ಕೋತ ದಿನ 25-30 ಪೇಷಂಟ್ ನಡೆದ. ನಾವು ತಿಂಗಳಿಗೆ ಒನ್ ಟೈಮ್ ನೋಡ್ಬೇಕಂತೀವಿ, ಅದು ದಿನ ಚಾಲೂ ಮಾಡಿದ್ದೀವಿ. ಯಾಕಂದ್ರೆ ಅವ್ರ ತ್ರಾಸ ಅವರಿಗೆ, ನಾವು ಒಂದ್ ತಿಂಗಳು ಬಿಟ್ಟು ಬಾ ಅಂದ್ರೆ ನಾವು ಉಳಿಬೇಕಲ್ಲ. ಅದಕ್ಕೆ ದಿನ ಪ್ರಾರಂಭ ಮಾಡಿ ನಮ್ಮಲ್ಲಿ 2 ಪೇಷಂಟ್ ಅಡ್ಮಿಟ್ ಇಟ್ಕೊಂಡಿದೀವಿ. ಅವನಿಗೆ ತಿಂಗಳಿಗೆ ಒಂದು ಕೀಮೋಥೆರಪಿ ಅಂತ ಕೊಡ್ತಿದ್ದರು. ಅವ್ನು ಮೊನ್ನೆ ಇತ್ತು, 28ನೇ ತಾರೀಕು ಕೊಡ್ಬೇಕಾಗಿತ್ತು, ಅವನಿಗೆ ಕೀಮೋ ಕೊಟ್ಟಿಲ್ಲ. ಅವ ಆರಾಮಾಗ್ಯಾನ, ಅಜ್ಜರನ್ನ ಆರಾಮಾಗತ್ತಾನ, ಮನೆಗೆ ಹೋಗಲ್ಲ ಅಂತ ಕೂತಾನ. ಅಂದ್ರೆ ಅವನಿಗೆ ವಿಶ್ವಾಸ ಎಷ್ಟು ಬಂದ ಅಂದ್ರೆ, ಮತ್ತೆ ಅವನಿಗೆ ಏನು ಕೊಟ್ಟಿಲ್ಲ. ಆಕಳು ತುಪ್ಪ ಪಂಚಗವ್ಯದಿಂದೇ ಚಿಕಿತ್ಸೆ ಕೊಡ್ಲಿಕ್ಕೆ ಆಕಳ ತುಪ್ಪದ ಪಂಚಗವ್ಯ ಮಾಡಿ ಇದೇನು ಗೋಮೂತ್ರ ಆರ್ಕದ, ಗೋಮೂತ್ರ ಆರ್ಕ ಒಂದೇ ಕೊಟ್ಟರೆ ಆರಾಮಾಗಂಗಿಲ್ಲ. ಅದರಲ್ಲಿ ವಾತ ಪಿತ್ತ ಕಫ ಅಂತ ಇರ್ತದೆ ಪ್ರಕೃತಿ, ಆ ಪ್ರಕೃತಿ ಅನುಸಾರವಾಗಿ ಕೊಡ್ಬೇಕು. ಅದೇ ತಿಳ್ಕೊಲಾರ್ದ ನಾವ್ ಏನೇನೋ ಮಾಡ್ತೀವಿ, ಕೆಟ್ಟ ಹೋಗ್ತೀವಿ. ಅದಕ್ಕೆ ನಾವ್ ಹೆಂಗ್ ಮಾಡಿವಿ ನೋಡ್ರಿ, ನಮ್ಮಲ್ಲಿ ಈ ಹೈಡ್ರಾಪ್ಸ್ ಮಾಡಿದ್ದೀವಿ. ಸುಮ್ಮ ಈ ಧೂಳಿ ತಿರುಗಾಡ್ತೀವಿ, ಕಂಪ್ಯೂಟರ್ ನೋಡ್ತೀವಿ, ಹೀಗೆ ಏನೇನೋ ನಾವು ಈಗಂತೂ ಸಣ್ಣ ಕೂಸುಗಳಿಗೂ ಚಸ್ಮಾ ಬಂದ್ರು ಪರಿಸ್ಥಿತಿ. ಅದ್ರ ಸಲಕ ಒಂದು ಐ ಡ್ರಾಪ್ ಮಾಡಿದ್ವಿ ಕನೇರಿ ಮಠದಿಂದ. ಈಗ ನನಗೆ ತಿಳಿದಂಗ ಮೊದಲು ಬರೀ ಕನೇರಿ ಮಠದಾಗ ಒಂದ್ 2000 3000 ಮಂದಿ ಕಣ್ಣಿಗೆ ಡ್ರಾಪ್ ಹಾಕ್ತಿದ್ವಿ, 20-20 ರೂಪಾಯಿ ತಗೊಂಡು. ಈಗ ಹಳ್ಳಿ ಹಳ್ಳಿಗೆ ಹಾಕ್ಲಿಕ್ಕೆ ಚಾಲೂ ಮಾಡಿ 6000 ಮಂದಿ ವಾರಕ್ಕೆ ಆಗ್ಲಿಲ್ಲ. ಅದು ಬರೀ ಅಥಣಿ ಮತ್ತು ರಾಯಬಾಗ್ ತಾಲೂಕಾದಾಗ ಹಾಕ್ಯಾರ. ಬರೀ ಒಂದು ಹಳ್ಳಿದ ಉದಾಹರಣೆ ಹೇಳ್ತೀನಿ. ನಮ್ಮ ಶಂಕರ್ ಮಾನ್ಶೆಟ್ಟಿ ಅವರು ಎಷ್ಟು ಜನಕ್ಕೆ ಹಾಕ್ತೀರಿ ಒಂದು ವಾರಕ್ಕೆ? 750 ಮಂದಿ ಕಣ್ಣಿಗೆ ಡ್ರಾಪ್ಸ್ ಹಾಕ್ತಾರೆ. ಅಂದ್ರ ನಾವು ನಮ್ಮ ದೇಹದ ಮೇಲೆ ಗಮನನೇ ಇಲ್ಲ, ದುಡಿಯೋದು ದನ ಕುಡ್ದಂಗೆ ದುಡಿಯೋದು, ದವಾಖಾನೆಗೆ ಹೋಗಿ ರೊಕ್ಕ ಹಾಕಿ ಇಷ್ಟ ನಡೆದು. ಅದಕ್ಕೆ ಮೊಳಕಾಲು ಬ್ಯಾನಿಗೆ ಔಷಧಿ ಮಾಡಿಕೊಟ್ಟಿವಿ. ಹಿಂಗೆ ದಿನ ಔಷಧಿ ಮಾಡೋದು ನಡೆದದು ಪರಿಸ್ಥಿತಿ. ಅದಕ್ಕೆ ಫಸ್ಟ್ ನಂದು ಹೆಂಗ್ ಪ್ರಾರಂಭ ಆಯ್ತು, ನಾ ಕೃಷಿ ಮನುಷ್ಯನೂ ಅಲ್ಲ, ನನಗೆ ಹೊಲ ಆದ್ರೂ ಗೊತ್ತಿರಲಿಲ್ಲ. ಮೂಲತಃ ನಾ ಓದಿದ ಸಂಸ್ಕೃತ MA ಓದೀನಿ, ಸಿವಿಲ್ ಇಂಜಿನಿಯರ್. ನನ್ನ ಕೆಲಸನೇ ಬೇರೆ ಅದ, ಇದಕ್ಕೂ ಅದಕ್ಕೆ ಸಂಬಂಧವೂ ಇಲ್ಲ. ನನಗೆ ಆಮೇಲೆ ಅನ್ಸಿತ್ತು, ಸುಮ್ಮ BSc agriculture ಮುಗಿಸಿದ್ರೆ ಲೆಕ್ಕಕ್ಕಾರ ಬರ್ತೈತೆ ಅನ್ನೋ. ಸರ್ ಹೇಳ್ದಂಗ ಅವಾಗ ಇದು ಯಾಕೋ ಹೆಡ್ಡೇಕ್ ಆಗ್ತದಂತ ಆ ಸಬ್ಜೆಕ್ಟ್ ಬಿಟ್ಟಿದೀವಿ. ಈಗ ಪೂರಾ ಕುತ್ತಿಗೆಗೆ ಬಂದು ಕೂತು ಅವಾಗ ತಗೊಂಡಿದ್ರೆ ಉದ್ಧಾರ ಆಗ್ತಿದ್ವಿ ಅಂತ ಈಗ ಅನ್ಸ್ಲಿಕ್ಕೆ. ಕಾರಣ ಏನು ಅದಂದ್ರ ನಾವು ಯಾವಾಗ ಓದ್ಬೇಕಂತ ತಿಳಿಲಾರ್ದ ಓದ್ಲಿಕ್ಕೆ. ಅವ್ರು ಹೇಳಿದ್ರು, ನಿಮ್ಮ ಮನ್ಯಾಗ ಒಬ್ಬ BSc agriculture ಮುಗಿಸಿದ್ನಂದ್ರ ನಿಮ್ಮ ಮನ್ಯಾಗ ಒಬ್ಬ ವಿಜ್ಞಾನಿ ಹುಟ್ಟದಂಗ ಆಗ್ತದ, ನಿಮ್ಮ ಭೂಮಿ ಸರಿ ಆಗ್ತದ. ನಿಮ್ಮ ಭೂಮಿ ಸರಿ ಆಯ್ತಂದ್ರೆ ಬೆಳೆ ಸರಿ ಆಗ್ತದ, ಬೆಳೆ ಸರಿ ಆಯ್ತಂದ್ರೆ ಸಮಾಜ ಸುಧಾರಣೆ ಆಗ್ತದ. ಅದಕ್ಕೆ ನಾವೇನ್ ಮಾಡ್ತೀವಿ, KVKಗಳಿಗೆ ಎಷ್ಟು ಜನ ಭೇಟಿ ಕೊಟ್ಟಿರಪ್ಪ ಹಾವೇರಿ ಜಿಲ್ಲೆದಾಗ ಅಂತಿರಲ್ಲ, ಇಲ್ಲೇ KVK ಅದ ನಿಮ್ಮಲ್ಲಿ, ಎಷ್ಟು ಜನ ಭೇಟಿ ಕೊಟ್ಟಿರಿ ಇದ್ರಾಗ? ಒಂದ್ ಎರಡೇ ಕೈ, ಐದು ನಾಲ್ಕೇ ಬಂದ್ವ.
ಇನ್ನು ಉಳುಕಿದವ್ರು ಈಗ ಮತ್ತೆ ತಲೆ ಹೊಡ್ಕೊಂಡು ಹೇಳ್ಬೇಕು, ತಿಂಗಳಿಗೆ ಒನ್ ಟೈಮ್ ನಿಮ್ ಸಲಕ್ಕೆ ಅದಾರ ಅವ್ರಿಗೆ. ನೀವು ಅವ್ರಿಗಾರ ಜೀವ ತಿನ್ನಿಲ್ಲ, ಅವ್ರಾರ ನಿಮ್ಗೆ ಜೀವ ತಿಂತಾರೆ. ಅವ್ರ ವೃತ್ತಿ ಏನದ, ನಿಮಗೆ ಉದ್ಧಾರ ಮಾಡೋದದ. ನೀವ್ ಎಲ್ಲಿ ಕೇಳ್ತೀರ ಅವ್ರ ಮಾತು? ಕೇಳಂಗೇ ಇಲ್ಲ. ಅದಕ್ಕೆ ದಯಮಾಡಿ ಅಲ್ಲಿ KVKಗಳಾಗೋದಾಗ್ಲಿ, ಏನ್ ಧಾರವಾಡ ವಿಶ್ವವಿದ್ಯಾಲಯದ ಮೊನ್ನೆ ನಾವು ಹೋಗಿದ್ವಿ, ಎಲ್ಲಾರು ನೀವು ಬಂದಿದ್ರಿ ಹೌದಿಲ್ಲ? ನನಗ ಆಶ್ಚರ್ಯ ಏನಾಗಿತ್ತಂದ್ರ, ನಮಗ ಸಂದಿರ್ಲಿಲ್ಲ ಹೋಗ್ಲಿಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಂತ. ನಾ ಗೇಟ್ಲಿಂದ ಚಾಲೂ ಮಾಡಿ ನಡ್ಕೋತ ಹೋದ ಒಂದ್ ತಾಸು ಹಚ್ಚದ ವೇದಿಕೆ ಮುಟ್ಲಾಕ ನೋಡಮ್ಮ ಇದು ಗದ್ದೆ ಏನದ ಅಂತ ಹೇಳಿ. ನನಗೆ ಆಶ್ಚರ್ಯ ಸರ್ ಹೇಳಿದ್ರೆ 21.5 ಲಕ್ಷ ಜನ ಏನ್ ಬಂದಿದ್ರಂತ, ಇಡೀ ಭಾರತದಲ್ಲಿ ಅತಿ ಹೆಚ್ಚು ಕೃಷಿ ವಿಶ್ವವಿದ್ಯಾಲಯದಲ್ಲೇ ಅತಿ ಹೆಚ್ಚು ಜನರನ್ನು ಸೇರಿಸಿದಂತ ಕೃಷಿ ವಿಶ್ವವಿದ್ಯಾಲಯ ಯಾವ್ದಾರು ಇದ್ರೆ ಅದು ನಮ್ಮ ಧಾರವಾಡ ಯೂನಿವರ್ಸಿಟಿ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಅದು ಕಾರ್ಯಕರ್ತರು ಯಾರದಾರ? ಇಲ್ಲೇ ಅದಾರ ನೋಡ್ರಿ ಎಲ್ಲಾರು. ನಾವೇನು ಓದಿದವರು ಅಲ್ಲ, ನೋಡಿದವರು ಅಲ್ಲ. ಅದಕ್ಕೆ ಕೆಲವೊಂದು ಅವಿವೇಕಿಗಳು ಬಂದಿರ್ತಾವ, ಅವ್ರವ್ರು ರಾಜಕೀಯ ಮಾಡ್ಲಿಕ್ಕೆ ಬಂದಿರ್ತಾರೆ ಹುಚ್ಚು ನನ್ನ ಮಕ್ಕಳು. ಅದಕ್ಕೊಂದು ಪಟ್ಟ ಕೊಟ್ಟಂಗ್ ಮಾಡ್ತಾರೆ. ಏನ ಸುಮ್ ಬೈದು ಹೋಗೋದಪ್ಪ, ಏನ್ ಫೇಮಸ್ ಆಗ ಆ ಮಗನಿಗೆ ಹೇಳ್ರಿ 500 ಮಂದಿ ರೈತರಿಗೆ ಸೇರಿಸ್ಲಾಕ ನೋಡ. ಅಷ್ಟು ಸುಲಭದ ಕೆಲಸ ಅಲ್ರಿ. ನಾವೇನು ಯಾವ ಪಕ್ಷದ ದ್ವೇಷನೂ ಮಾಡಂಗಿಲ್ಲ, ಯಾರಿಗೂ ದ್ವೇಷಗಳು ಅಲ್ಲ. ನಾವು ಸಂತೋಷ್ ಲಾಡ್ರು ಕುಲಪತಿಗಳಿಗೆ ಬೈದ್ರೆ ಅದು ಫುಲ್ ವೈರಲ್ ಆಯ್ತಪ್ಪ, ಟಿವಿಯಾಗೂ ಬಂತು, ಪೇಪರ್ದಾಗೂ ಬಂತು. ಆ ಮಗನಿಗೆ ಎಷ್ಟು ಜ್ಞಾನ ಇಲ್ಲ, ಅವ ಮಂದಿಗೆ ಜ್ಞಾನ ಹೇಳಂಗಾಗ್ಯದ, ನಮ್ಮ ಮನೆ ಬರ ಹೇಳ್ಕೊಂಡದ. ಅವ್ರ ಕಾರ್ಯಕ್ರಮ ಎದಕ್ ಮಾಡ್ರಿ? ಅವ್ರದ್ದೇನು ಹೊಲ ಅದ, ಎಂಟರ ಮಕ್ಕಳು ಉದ್ಧಾರ ಆಗ್ತಾರ, ಎದಕ್ಕಾರ ಬೇಕಾಗಿದೆ ಸರ್ ನಿಮ್ಗೆ ಏನಾರ ಅವಶ್ಯಕತೆ ಅದ? ಅವ್ರು ಕೃಷಿ ಮೇಳ ಮಾಡೋದ್ರಿಂದ ನಿಮ್ಮ ಮನೆಗೆ ಏನಾರ ಉದ್ಧಾರ ಆಗ್ಯದ ಸರ್? ಏನೂ ಇಲ್ಲ. ಎದಕ್ಕೆ ಮಾಡ್ಯಾರ? ರೈತರಿಗೆ ಅನುಕೂಲ ಆಗ್ಲಿ, ರೈತರು ಬಂದು ಹೊಸ ಹೊಸ ಟೆಕ್ನಾಲಜಿಗಳನ್ನು ನೋಡ್ಲಿ, ಅವ್ರ ಜೀವನ ಉದ್ಧಾರ ಮಾಡ್ಕೊಂಡು ದೇಶಕ್ಕೆ ಕೊಡುಗೆ ಕೊಡ್ಲಿ, ದೇಶದ GDP level ಮುಂದೆ ಹೋಗ್ಲಿ ಅನ್ನುವಂಥ ಕಾರಣಕ್ಕೆ ಇದನ್ನು ಮಾಡ್ಯಾರ. ಅದು ತಿಳ್ಕೊಬೇಕಾಗ್ಯದ. ಇಂಥದ್ರಾಗೂ ನೀವು ರಾಜಕೀಯಗಳನ್ನು ಮಾಡ್ತೀರಪ್ಪ ಅಂದ್ರೆ ಹೆಂಗ? ಅದಕ್ಕೆ ದಯಮಾಡಿ ನಿಮಗೆ ರಿಕ್ವೆಸ್ಟ್ ಮಾಡೋದೇನದ, ನಿಮಗೆ ವಿನಂತಿ ಮಾಡ್ಕೊಳ್ಳೋದೇನದ ಅಂದ್ರೆ, ಈ ರಾಜಕೀಯ ಅನ್ನುವಂಥ ಪಿಡುಗದಲ್ಲ, ಅದು ತಲೆಯಾಗ ತೆಗೆದಾಕ್ರಿ ಮೊದಲು. ಯಾವ್ದಾರ ಪಕ್ಷ ನಮಗೇನ್ ತಗೊಂಡು ಏನ್ ಮಾಡೋದದ? ನಿಮ್ಗೆ ಏನಾರ ತ್ರಾಸ ಆದಾಗ ಯಾರು ಬರ್ತಾರೇನು ನೋಡೋಣ, ಒಂದು ಕೆಲಸ ಮಾಡೋಣ. ಯಾರ್ದಾರ ಈಗ ಏನ್ ಅಥಣಿ ಭಾಗದಾಗ ಕೆಲವೊಂದು ಹೊಲಗಳು ಮೊನ್ನೆ ಕಬ್ಬಿಗೆ ಮುಳುಗಿದ್ವು, ನದಿ ಮಹಾಪುರ ಬಂದು ಯಾರು ಬಂದು ನಿಮ್ಗೆ ರೊಕ್ಕ ಕೊಟ್ಟಾರೇನಪ್ಪ, ಯಾರು ಮಾತಾಡಿದಾರೆ ನಿಮ್ಗ? ಅದೇ ನೀವು ದುಡಿದ್ರ ನಿಮ್ಗೆ ಆಗ್ತದ. ನೀವು ಸುಮ್ಮ ಅವು ಅದೇ ಹೇಳಿದ್ರು ಅವರು, ಕಾ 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 ಎಲ್ಲಾರು ನಮ್ಮ ಕಾಮತ್ತಣ್ಣವ್ರು ಆ ಮೂವರು ಮಂದಿ ಜೊತೆ ತಿರುಗಾಡ್ಬಾರ್ದು. ಕರೆಕ್ಟ್, ಅದು ನಮ್ಮ ಜೊತೆಗಾಗ್ಲಿ. ಕಾವಿ ಹುಟ್ಟೋರು, ಖಾದಿ ಹುಟ್ಟೋರು, ಇನ್ನೊಬ್ರು ಯಾರದ ಖಾಕಿದವ್ರ ಜೊತೆಗೆ ತಿರುಗಿದ್ರೆ ಏನು ಪ್ರಯೋಜನ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಯಾರ. ಆದ್ರೆ ನಂದೊಂದು ಸ್ವಲ್ಪ ಬೇರೆನೇ ಅದು. ಆ ಕನೇರಿ ಅಪ್ಪರ ಗರಡ್ಯಾಗ ಯಾರ್ಯಾರು ಇರ್ತಾವಲ್ಲ ಅವೆಲ್ಲ ಸ್ವಲ್ಪ ಉಲ್ಟಾ ಸೀದಾನೆ ಇರ್ತಾವ.
ಹೌದಿಲ್ಲ? ಬಟ್ ನಿಮಗಂತೂ ಬೈಲಕ್ಕೆ ಬಂದಂಗೆ ಆಗ್ಯದ ಅಂತ ನೀವು ಅನ್ಕೊಂಡಿರಿ. ಯಾರಿಗೆ ಬೈಬೇಕಪ್ಪ ನಾವು? ಬೇರೆಯವ್ರು ಬೈದ್ರೆ ಕೇಳಿಸ್ಕೊತಾರೇನು? ಯಾವ್ದು ಹೋಗ್ತಾರೆ? ನಿಮಗ್ ಬೈದ್ರೆ ಕೇಳಿಸ್ಕೊತೀರಿ. ಯಾಕ? ತಕಲೆ ಆಗ್ತದ ನಿಮಗ್. ನಮ್ಮ ಮುತ್ಯಾರು ಬೈಲಿಕತ್ತಾರ, ನಮ್ಮ ಮನೆಯವ್ರು ಬೈಲಿಕತ್ತಾರ, ನಮ್ಮ ಯಜಮಾನ್ರು ಹೇಳಲಿಕತ್ತಾರ. ಬೇರೆಯವರಿಗೆ ತ್ರಾಸಿಲ್ಲ. ಎದಕ್ಕಿಲ್ಲ ಅಂದ್ರೆ ಅವ್ರಿಗೆ ಬೇಕೇ ಆಗಿಲ್ಲಲ್ಲ. ನೀವು ಹಿಂಗ ಆಗ್ಬೇಡ್ರಿ. ನಿಮ್ಮದು ಬದಲಾವಣೆ ಮಾಡ್ಕೊಳ್ಳೋದು ನಿಮ್ ಕೈಯಾಗ. ನೀವು ಬದಲಾವಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ ದೇಶವೂ ಹಾಳಾಗ್ತದ, ನೀವು ಹಾಳಾಗ್ತದೆ. ಎಷ್ಟೋ ಮಂದಿ ನನಗೆ ಭಾಳ ಮಂದಿ ಬೆಲ್ಲದ ಗಾಣ ನೋಡಿ, ಮೊನ್ನೆ ಗೋಕಾಕ್ ಹೋದಾಗ ನೋಡಿದ್ವಿ, ಸಂತೋಷ ಆಯ್ತು. ಏನೋ ಸಣ್ಣ ಸಣ್ಣ ಉತ್ಪನ್ನಗಳು ಮಾಡ್ಲಿಕ್ಕತ್ತಾರಲ್ಲ. ಅದು ಕನ್ಯಾದಪ್ಪವ್ರಿಗೆ ನಮ್ಗೆ ಏನ್ ಕೊಟ್ಟಾರ ಅಂದ್ರೆ ಯಾರ್ಯಾರು ಉತ್ಪನ್ನಗಳು ಮಾಡ್ಲಿಕ್ಕತ್ತಾರ ಅವ್ರನ್ನೆಲ್ಲರನ್ನು ಕೂಡ್ಸೋದು, ಅವ್ರಿಗೆ ಮಾರ್ಕೆಟಿಂಗ್ ಇಲ್ಲ ಅಂದ್ರೆ ಮಾರ್ಕೆಟಿಂಗ್ ಮಾಡ್ಕೊಡೋದು. ಯಾಕಂದ್ರೆ ನಾನು ಕೆಲಸನೇ ಭಾಳ ಚೆನ್ನಾಗಿ ಮಾರ್ಕೆಟಿಂಗ್ ಮಾಡ್ತೀನಿ. ನೀವು ನನ್ನ ಕೈಯಲ್ಲಿ ಬೂದಿ ಕೊಟ್ರು ಮಾರಿ ಬರ್ತೀನಿ. ಫಸ್ಟ್ ಟೈಮ್ ಭಾರತ ದೇಶದಿಂದ ಅಮಿನೋ ಆಸಿಡ್ ಅನ್ನ ಕೂದಲಿಂದ ಎಕ್ಸ್ಟ್ರಾಕ್ಟ್ ಮಾಡಿ ವಿದೇಶಕ್ಕೆ ರಫ್ತು ಮಾಡಿದ್ ನಾವು. ಹೋದ್ ಸರಿ ಒಟ್ಟು 2.5 ಲಕ್ಷ ಲೀಟರ್ ಅನ್ನ ಕುವೈತ್ ಮತ್ತು ದುಬೈಗೆ ಎಕ್ಸ್ಪೋರ್ಟ್ ಮಾಡಿದ್ವಿ. ಇಷ್ಟು ವರ್ಷ ನಾವು ಚೀನಾ ಬೇರೆ ಬೇರೆ ದೇಶದಿಂದ ಕೆಮಿಕಲ್ ತರಿಸ್ಕೊಳತ್ತೀವಿ. ಹೈಯೆಸ್ಟ್ ನಮ್ಮ ಕೂದಲ್ದಾಗ ಆರ್ಗ್ಯಾನಿಕ್ ಕಾರ್ಬನ್ ಅದ ಎಷ್ಟು ಮಂದಿ ಗೊತ್ತದಪ್ಪ? ಯಾರ್ಯಾರು ಗೊತ್ತದ? 42ರಿಂದ 46% ಆರ್ಗ್ಯಾನಿಕ್ ಕಾರ್ಬನ್ ನಮ್ಮ ಕೂದಲ್ದಾಗ ಅದ. ಅದನ್ನ ಡೈಲ್ಯೂಟ್ ಮಾಡೋದೊಂದು ಟೆಕ್ನಾಲಜಿ ಮಾಡಿ ನಿತಿನ್ ಗಡ್ಕರಿ ಅವ್ರು ನಾವು 2012ರಾಗ ಕೆಲಸ ಪ್ರಾರಂಭ ಮಾಡಿದ್ವಿ. ಆಕ್ಚುಲಿ ನಾವು ಅವ್ರಿಗೆ ಪರಿಚಯ ಆಗಿದ್ದು ಏನಂದ್ರೆ ನೀರನ್ನು ಹ್ಯಾಂಗ್ ಶುದ್ಧೀಕರಣ ಮಾಡಬೇಕು ಅಂತ ಹೇಳಿ. ಗೋಮಯ, ಗೋಮೂತ್ರ, ಹಾಲು, ಮೊಸರು, ತುಪ್ಪವನ್ನು ಬಳಸ್ಕೊಂಡು ಈ ಸಿವೇಜ್ ವಾಟರ್ ಅಂತ ಬರ್ತದೆ, ನಿಮ್ಗೆ ಗೊತ್ತಿರ್ಬೇಕು. STP, ETP ಪ್ಲಾಂಟ್ಗಳು ಅಂತ ಇರ್ತಾವ ಸಿಟಿದಾಗ, ಈ ಕಾರ್ಖಾನೆದಾಗ. ಆ ನೀರನ್ನ ಶುದ್ಧೀಕರಣ ಮಾಡುವಂತ ಕೆಲಸ ನಾ ಮೊದಲು ಚಾಲೂ ಮಾಡಿದ್ವಿ. ಆಮೇಲೆ ಒಂದು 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 ಹಂಗೆ R&D ಮಾಡ್ಕೋತ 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 ಎಲ್ಲಿಗೆ ಬಂದ್ ನಿಂತೀವಿ ಅಂದ್ರೆ, ಈಗ ರೈತರಿಗೆ ಏನೇನ್ ಸಮಸ್ಯೆ ಅದ ಅದು ವ್ಯವಸ್ಥಿತವಾಗಿ ಸರಿ ಮಾಡ್ಲಿಕ್ಕೆ ಏನ್ ಸಾಧ್ಯ ಅದ ಅಂತ ನಾವೇ ಉತ್ಪನ್ನಗಳನ್ನು ಮಾಡಿ ಫ್ಯಾಕ್ಟರಿ ಪ್ರಾರಂಭ ಮಾಡಿದ್ವಿ. ಒಂದು ಸಸ್ಯ ಸಂಜೀವಿನಿ ಅಂತ ಹೇಳಿ ಒಂದು ಪ್ರಾರಂಭ ಮಾಡಿದ್ವಿ. ಅದ್ರ ಜೊತೆಗೆ ಸಸ್ಯ ರಕ್ಷಕ ಅಂತ ಹಿಂಗೆ ಬೇರೆ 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 ಅದರದ್ದೇ ಆದಂತ ಉತ್ಪನ್ನಗಳನ್ನು ಮಾಡಿದ್ವಿ. ಎಲ್ಲವೂ ಆರ್ಗ್ಯಾನಿಕ್ ನಾಗೆ ಮಾಡಿದ್ವಿ. ಮತ್ತೆ ಕೆಲವೊಂದು ಕಂಪನಿಗಳು ನೀವು ನೋಡಿರ್ಬೋದು, ಜಸ್ಟ್ ಅವ್ರ ಲೋಗೋ ಇದು ಹಚ್ಚಿರ್ತಾರೆ ಸ್ಟಿಕ್ಕರ್, ಅದ್ರೊಳಗೆ ಏನ್ ಪೂರ್ಣ ಪ್ರಮಾಣ ಏನದ ಅಂತ ಯಾರು ಬರ್ದಿರಂಗಿಲ್ಲ. ನೀವು ಇದ್ರೊಳಗೆ ಬರ್ದಿದ್ದು ಹಂಗೆ ಇರ್ಬೇಕು, ಹೋಗಿ ಲ್ಯಾಬ್ ಟೆಸ್ಟ್ ಮಾಡಿದ್ರು ಅದ. ಅದು ಬಹಳ ಮುಖ್ಯ. ನಾ ಇದನ್ನ ತಗೊಳ್ರಿ ಅಂತ ಹೇಳಂಗಿಲ್ಲ, ಮೊದಲು ನೀವು ಮಾಡ್ರಿ ಅಂತ ಹೇಳ್ತೇನೆ. ಮೊದಲು ನೀವು ಮಾಡ್ಕೋರಿ, ಮಾಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ನಮ್ಗೆ ತಗೋರಿ ಅಂತ ಹೇಳ್ತೀವಿ. ಎರಡ ದಾರಿ ನಮ್ಮಲ್ಲಿ, ಒಂದು ಮಾಡ್ಕೋಬೇಕು, ಮಾಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಖರೀದಿ ಮಾಡ್ಬೇಕು. ಒಟ್ಟು ನೀವು ಉಳಿಸೋ ಕೆಲಸ ಆಗ್ಬೇಕು ಅಂತ ಬೇರೆ ಯಾವ ಉದ್ದೇಶ ಅಲ್ಲ. ಅದಕ್ಕೆ ನಾ ಹಿಂಗ ಮಾತಾಡ್ಕೋತ ಕೂತ್ರೆ ಹಿಂಗೆ ಎರಡೆರಡು ತಾಸು ಮಾತಾಡ್ತೇನೆ. ಅದಕ್ಕೆ ಪ್ರತಿ ಜಿಲ್ಲೆದಾಗ ಈಗ ಅಣ್ಣವ್ರು ಸೋಯಾ ಪನ್ನೀರ್ ಮಾಡ್ಲಿಕ್ಕೆ ಎಷ್ಟು ಕೆಜಿ ಮಾಡಕತ್ತೀರ ಅಣ್ಣವ್ರು ಡೈಲಿ? 3 ಟನ್. ಎಷ್ಟು ಕೆಜಿ ಸೇಲ್ಸ್ ಅದ? ಎಷ್ಟು ಕೆಜಿ ಪನ್ನೀರ್ ಸೇಲ್ಸ್ ಆಗ್ಲಿಕ್ಕೆ? ಅಲ್ಲಲ್ಲ, ಹಾಲು ಬರ್ತದೆ, ನಾ ಪನ್ನೀರ್ 1.5 ಕೆಜಿ ಬರ್ತದೆ. ಹಾ, 1200 ಕೆಜಿ ತಿಂಗಳ ಸೋಯಾ ಪನ್ನೀರ್ ಮಾರ್ಲಿಕತ್ತೀರಿ. ಹೆಂಗ್ ಕೆಜಿ ಮಾರ್ಲಿಕತ್ತೀರಿ? 200 ರೂಪಾಯಿ ಕೆಜಿ ಮಾರ್ಲಿಕತ್ತಾರ. ಅದು ಕರೆಕ್ಟಾಗಿ ರೆಡಿ ಆಗೋದು 70ರಿಂದ 80 ರೂಪಾಯಿ ಕೆಜಿದಾಗ ರೆಡಿ ಆಗ್ತದ. ಪರ್ ಕೆಜಿ 120 ರೂಪಾಯಿ ಲಾಭ ಅದ. 120 ರೂಪಾಯಿ ಇಟ್ಟು 1200 ರೂಪಾಯಿ ಹೊಡೀರಿ, ಎಷ್ಟು ಆಗ್ತದೆ 1200 ಕೆಜಿ? ನಾ ಪರ್ ಮಂತ್ ಬರೀ ಸೋಯಾ ಪನ್ನೀರ್ ನಿಮ್ಮದ ಸೋಯಾ ಕಾಳು ತಗೊಂಡು ನಮ್ಮದೇ ಮಿಲ್ನಾಗ ರೆಡಿ ಮಾಡಿ ಪ್ರತಿ ತಿಂಗಳು ಸೋಯಾ ಪನ್ನೀರ್ಲಿಂದ 26 ಲಕ್ಷ ರೂಪಾಯಿ ಗಳಿಸ್ತಾರೆ. ನಿಮ್ಮದೇ ಕಾಳು, ನಾನಂತರೂ ಬೆಳೆಸಿಲ್ಲ. ಅಂದ್ರೆ ನಿಮಗೆ ತಲೆ ಅದ ಇಲ್ಲ ಅಂತಿಲ್ಲ, ನೀವು ಮಾಡ್ಲಿಕ್ಕೆ ಮುಂದೆ ಬರಲಾಗಿರ, ಅದು ಬಹಳ ದುರ್ದೈವ. ಅದೊಂದೇ ಅಲ್ಲ, ಬಹಳಷ್ಟವ. ನಮ್ಮಲ್ಲಿ ಈಗ ಒಬ್ಬರು ಅಥಣಿದಾಗ ಒಬ್ಬ ರಮೇಶ್ ಅಣ್ಣ ಅಂತ ಏನೋ ನಾವು ಬಿಸ್ಕೆಟ್ ಮಾಡ್ತಾನೆ ಪುಣ್ಯಾತ್ಮ. ಆ ಬಿಸ್ಕೆಟ್ ಏನಂದ್ರೆ ಅವನು ಶೇಪ್ ಇಲ್ಲ, ಅಂದ್ರೆ ಒಂದೇ ಸೈಜ್ನಾಗ ಮಾಡಂಗಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಂಕ ಡೊಂಕ ಮಾಡ್ತಾನ. ಮಿಷಿನ್ ಕೊಡಿಸ್ರಿ ಅಜ್ಜಾರ, ನೀವು ಬಿಸ್ಕೆಟ್ ಇನ್ನೂ ಚಂದ ಮಾಡಿ ಮಾರ್ತೀನಿ ಅಂದ. ನಾವು ಬ್ಯಾಡ, ಈ ಅಂಕ ಡೊಂಕನೆ ಮಾರಿ ನಾನು ಮಾರ್ಬೇಕು ಹೆಂಗ್ ಗೊತ್ತದ ಅಂತ ಹೇಳಿದೆ. ಅವ ಹೆಂಗ ಸಿಂಕಂಗ್ ಏನ್ ಮಾಡಿದ್ನಲ್ಲ ಡಿಸೈನ್, ಅವ ಎಷ್ಟಕ್ಕೆ ಮಾರ್ತಿದ್ದ? 160 ರೂಪಾಯಿ ಕೆಜಿ ಮಾರ್ತಿದ್ದ. ನಾ 360 ರೂಪಾಯಿ ಕೆಜಿ ಮೊನ್ನೆ ಅಮೆಝಾನ್ದಾಗ ಮಾರಿ. ಅಂದ್ರೆ ಅವನಿಗೆ ಗೊತ್ತಿಲ್ಲ ಎಲ್ಲಿ ಮಾರ್ಬೇಕಂತ. ಅದಕ್ಕ ನಮ್ಮ ಕೆಲಸ ಏನಂದ್ರೆ ರೈತರು ಬೆಳೆದಂತ ಉತ್ಪನ್ನಗಳನ್ನು ಎಲ್ಲಿ ಮಾರಿಸ್ಬೇಕು, ಅವ್ರಿಗೆ ಹೆಂಗ ಅನುಕೂಲ ಆಗ್ಬೇಕು ಅನ್ನೋದು ಉದ್ದೇಶ. ಯಾರೋ ಮೊನ್ನೆ ಭೇಟಿ ಆದ್ರು, ನಾವು ಸಾವಯವ ಕೃಷಿದಾಗ ಸಾವಯವದಾಗ ಅರಿಶಿನ ಬೆಳೆದಿವ್ರಿ ಅಂತಾರ, ಅದನ್ನ ಮಾರ್ಬೇಕು ಅಂತ. ನಾ ಅದಕ್ಕೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋದ್ರಲ್ಲೂ ಬಹಳ ಚಂದ ನಮ್ಗೆ ಐಡಿಯಾಸ್ ಗೊತ್ತಾವ. ಅದಕ್ಕೆ ಮುಂದಿನ ದಿನಗಳದಾಗ ಏನ್ ಹಿಂಗ್ ಸಭಾ ಮಾಡ್ಲಿಕ್ಕೆ ಅದ್ರ ಬದಲು ಯಾರು ಏನ್ ಬೆಳೆ ಬೆಳಿಲಿಕತ್ತಾರ ಅವ್ರಿಗೆ ನಾವು ಮೌಲ್ಯವರ್ಧನವಾಗಿ ಏನ್ ಮಾಡ್ಬೇಕು, ಅವ್ರು ಮುಂದಿನ ರೈತರು ಉದ್ಧಾರ ಆಗ್ಲಿಕ್ಕೆ ಏನ್ ಮಾಡ್ಬೇಕು ಅದಕ್ಕೆ ವಿಚಾರ ಮಾಡೋಣ. ಯಾಕಂದ್ರೆ ನಮ್ಮ ಕರ್ನಾಟಕ ತುಪ್ಪ ನಾವು ರಾಜಸ್ಥಾನದಿಂದ ತರಿಸಿ ಮಾರ್ಲಿಕತ್ತೀವಿ. ನಾವು ರಾಜಸ್ಥಾನದಾಗ 8,000 ಆಕಳದಾವ, ಅಲ್ಲಿ ತುಪ್ಪ ತಯಾರಿ ಮಾಡಿಸಿ ಇಲ್ಲಿ ತಂದು ಮಾರ್ಲಿಕತ್ತೀವಿ. ಯಾಕೆ ಇಲ್ಲೇ ತುಪ್ಪ ರೆಡಿ ಮಾಡಿ ಮಾರಕ್ ಆಗಂಗಿಲ್ಲ? ಇಲ್ಲೇ ಆಕಳ ಕಟ್ಟಿ ಯಾಕೆ ಮಾರಕ್ ಆಗಂಗಿಲ್ಲ? ನಮ್ ತಲೆಗೆ ಏನ್ ಕುಂತದ? ಜರ್ಸಿ ಆಕಳ. ಅದು ಡೆನ್ಮಾರ್ಕ್ ಅನ್ನುವಂಥ ದೇಶದಾಗ ಜರ್ಸಿ ಆಕಳ ಅದು ಸಮುದ್ರಕ್ಕೆ ಹೋಗಿ ಚೆಲ್ತಾರೆ. ಇದೇ ಭಾರತ ದೇಶದ A2 milk ಅನ್ನ ತಗೊಂಡೋಗಿ ಅವ್ರು ಕುಡಿತಾರೆ. ಅದು ನೀವು ದೊಡ್ಡರು ನಾವು ದೊಡ್ಡರು ಗೊತ್ತಾಗ. ಅದಕ್ಕೆ ಆಕಳ ಅನ್ನುವಂಥದ್ದು ಏನದ ಅಂದ್ರೆ ನಮ್ಮ ಹಿರಿಯರು ಏನ್ ಮಾಡಿದ್ರು ಅಂದ್ರ ಅದು ಕೃಷಿಗೆ ಬಳಸ್ಕೊಳಕ್ ಮಾಡಿದ್ರು, ಮನಿಗೆ ಹಾಲು ಕುಡಿಲಿಕ್ಕೆ ಮಾಡಿದ್ರು. ಈ ತಲೆಯಾಗ ಇಟ್ಕೋರಿ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಆಕಳ ಹಾಲು ಮಾರ್ಲಿಕ್ಕೆ ಮಾಡಿರ್ಲಿಲ್ಲ. ಆಕಳ ನಮ್ಮ ಮನ್ಯಾಗ ಇರುವಂತವ್ರಿಗೆ ಕುಡಿಲಿಕ್ಕೆ ಆಕಳ ಹಾಲು, ಅದ್ರ ಜೊತೆಗೆ ನಮ್ಮ ಕೃಷಿಗೆ ಬಳಕೆ ಆಗ್ಲಿಕ್ಕೆ. ಅವರು ಆಕಳ ಹಾಲು ಬಿಟ್ಟು ಎಮ್ಮೆ ಸಾಕ್ತಿದ್ರು. ಎದಕ್ ಸಾಕ್ತಿದ್ರ? ಅದ್ರ ಹಾಲು ಮಾರಿ ನಾವು ಒಂದ್ ಸ್ವಲ್ಪ ನಮ್ಮ ಜೀವನ ನಡೆಸ್ತೀವಿ. ಕರೆಕ್ಟಾಗಿ 5ರಿಂದ 10 ಎಮ್ಮೆ ಕಟ್ಟಿದ್ರಿ ಅಂದ್ರ ಒಂದು ಮನ್ಯಾಗಿರೋರು ಒಬ್ಬ ಸದಸ್ಯರಿಗೆ ಕೆಲಸ ಸಿಕ್ಕಂಗ ಆಗ್ತದ, ಅದ್ರ ಜೊತೆಗೆ ನಿಮ್ಮ ಮೇವು ನಿಮ್ಮ ಹೊಲದಾಗ ಬೆಳೆದಂಗ ಆಗ್ತದ, ಅದ್ರ ಗೊಬ್ಬರ ಮತ್ತು ಗೊಬ್ಬರ ಹೋಗಿ ಹೊಲಕ್ಕೆ ಬೀಳ್ತದ. ದಿನ ಮಾರಿದ ಹಾಲು ಮನೆಗೆ ರೊಕ್ಕ ಬರ್ತಾವ, ATM ಇದ್ದಂಗ. ಯಾರಿಗೆ ಅವ್ರಿಗೆ ಸಾಲ ಕೇಳೋದು ಹತ್ತಂಗಿಲ್ಲ. ಅದು ಲೆಕ್ಕದ ಮೇಲೆ ನೀವು ಮಾಡಿದ್ರೆ ಅಂದ್ರೆ ಉದ್ಧಾರ ಆಗ್ತಾರೆ. ಅದಕ್ಕೆ ಸರ್ಕಾರ ಬಹಳಷ್ಟು ಯೋಜನೆಗಳನ್ನು ಮಾಡ್ಯಾವ. ಅದು ನಮ್ಮಲ್ಲಿ ಎಂತ ಶೂರ್ ಹುಟ್ಟಿವಿ ಅಂದ್ರೆ ಸರ್ಕಾರಿ ಯೋಜನೆ ಎದಕ್ಕೆ ಮಾಡ್ಯಾವ ಅಂದ್ರೆ ಡಮ್ಮಿ ತೋರಿಸೋದು, ಸಬ್ಸಿಡಿ ತಗೊಳ್ಳೋದು, ಮಕ್ಕೊಂಬಿಡೋದು ಕಲಾಸ್.
ಕರ್ನಾಟಕದ ಎಷ್ಟು FPO ಅವ, ಅದರ 50% ಎಲ್ಲರೂ ಬರೀ ಸಬ್ಸಿಡಿ ತಗೊಳಕ್ FPO ಮಾಡ್ಯಾರ ಹೊರತಾಗಿ ಅವ್ರು ಉದ್ಧಾರ ಆಗಕ್ಕಂತೂ ಮಾಡಿಲ್ಲ, ರೈತರು ಉದ್ಧಾರ. ಕರೆ ಅದು ಸುಳ್ಳದು. ಅದಕ್ಕೆ ಈಗಾರ ನೆಟ್ಟಗಾಗ ಈಗಲೂ ನೀವು ವ್ಯವಸ್ಥಿತವಾಗಿ ತಯಾರಿ ಹಾಕ್ಲಿಲ್ಲ ಅಂದ್ರೆ ಅವಾಗ ಕೆಲವೊಂದ್ ಜನ ಅಳದಿ ಕೇಳ್ತಾರೆ, ನಮ್ಮ ರೈತರಿದೀವ್ರಿ, ಹೆಣ್ಣು ಕೊಡಲಾಗ್ಯಾರ್ರಿ, ಎದಕ್ ಕೊಡಬೇಕಪ್ಪ ನಿಮಗೆ ಹೆಣ್ಣ, ಎದಕ್ ಕೊಡ್ಬೇಕು ಮೊದಲು ಅದು ವಿಚಾರ ಮಾಡಿ. ನಿಮ್ಮ ಮನೆಯಾಗಿರೋ ಹೆಣ್ಣು ಇಂಜಿನಿಯರ್ ಓದಿದವ ಡಾಕ್ಟರ್ದವ್ರಿಗೆ ಕೊಡಬೇಕು, ಆದ್ರೆ ನಿಮ್ಮ ಮಗನಿಗೆ ಮಾತ್ರ ಯಾರು ಕೊಡಬೇಕು? ಹೆಣ್ಣು ಕೊಡಬೇಕು. ಇದು ಹೆಂಗ ಆಗ್ತದ? ನೀವು ನಿಮ್ಮ ಮನೆಯಾಗಿರುವಂತ ಹೆಣ್ಮಕ್ಳ ರೈತರಿಗೆ ಕೊಡ್ತೀವಿ ಅಂತ ವಿಚಾರ ಮಾಡ್ಬೇಕಲ್ಲ, ಅವಾಗ ಮಾತ್ರ ಇದು ಬದಲಾವಣೆ ಆಗ್ತದೆ. ನಿಮ್ದು ಇದು ಒಂದರದೇ ಅಲ್ಲ, ಎಲ್ಲರೂ ಸಮಸ್ಯೆ ಅದ. ಕಟಿಂಗ್ ಮಾಡೋರಿಗೂ ಇದೇ ಸಮಸ್ಯೆ ಅದ, ಕುಂಬಾರಿಕೆ ಮಾಡೋರಿಗೂ ಇದೇ ಅದ, ಕಂಬಾರಿಗೂ ಅದ. ಎಲ್ಲರೂ ಅವರವ್ರ ವೃತ್ತಿದಾಗ ಇದು ತ್ರಾಸ ಅದಾನೆ, ಇಲ್ಲ ಅಂತಲ್ಲ. ಆದ್ರೆ ಅದಕ್ಕೆ ನೀವು ಒಂದು ವ್ಯವಸ್ಥಿತವಾಗಿ ಮಾಡಿದ್ರೆ ಮಾತ್ರ. ಅದಕ್ಕೆ ಮೊನ್ನಿನ ಯೂನಿವರ್ಸಿಟಿದಾಗ ಹೇಳಿದ್ರು, ಯಾರು ರೈತರಿಗೆ ಹೆಣ್ಣು ಕೊಡ್ತಾರ ಅವ್ರಿಗೆ ನಾವು ವಧು ದಕ್ಷಿಣೆ ಕೊಡ್ತೀವಿ ಅಂತ ಹೇಳಿದ್ರು. ಮೊದಲು ನಮ್ಗೆ ಹೇಳ್ತಿದ್ರು, ಮುಂದೆ ಎಣ್ಣಿಗೆ ರೊಕ್ಕ ಕೊಟ್ಟು ತರಾದ ಬರ್ತದ ಅಂತ ದೊಡ್ಡವ್ರು ಹೇಳ್ತಿದ್ರು. ಮುಂದೆ ಯಾಕೋ ಇದು ಕಂಟಿನ್ಯೂ ಆಗಂತ ಕಾಣುತ್ತೆ, ನಾವ ಚಾಲನೆ ಕೊಡೋಣ ಅಂತ ವಿಚಾರ ಮಾಡಿದ್ವಿ. ಈ ಕಲ್ಯಾಣ ಕರ್ನಾಟಕ ಅಂತ ಹೇಳಿ ನಾವು ಕಲ್ಯಾಣ ಕರ್ನಾಟಕ ಪ್ರಾಂತದವರು ಅದೇ ಹೇಳಿದ್ರು, ಎಲ್ಲ ಮುಂದೆ ಬರ್ತಾ ಬರ್ತಾ ಕಲ್ಯಾಣನೂ ತೆಗಿತಾರೆ, ಕರ್ನಾಟಕನೂ ತೆಗಿತಾರೆ ಮಕ್ಕಳು. ಓಸು ಡಿವೈಡ್ ಮಾಡಿ ಮಾಡಿ ಮಾಡಿ, ಯಾಕ ಮೊದಲ ಊಟ ಮಂದಿ, ಅದ್ರಾಗ 140 ಜಾತಿ, ಅದ್ರಾಗ 15 ಧರ್ಮ, ಅದ್ರಾಗ 100 ಡಿಸ್ಟಿಕ್. ನಾವು ಮಾತು ಕೇಳೋರು ಎಲ್ಲಿ? ನಮ್ಮ ತಲೆಯಾಗ ಒಂದು ಹುಚ್ಚದ, ಎಲ್ಲರ ತಲೆಯಾಗ, ಹೌದಿಲ್ಲ? ಈ ಸ್ವಾಮಿ ಬಂದನ್ ಯಾಕೆ ಉಳ್ದವ ಅಂತ ನಾವು ಹೋದ್ಮೇಲೆ ಚಿಂತೆ ಮಾಡ್ತಾರೆ ಮಕ್ಕಳು. ಅಂದ್ರ ಅಷ್ಟರ ಮಟ್ಟಿಗೆ ಜಾತಿ ವ್ಯವಸ್ಥೆ ತಲೆಯಾಗ ಕುಂತದ. ಅದಕ್ಕೆ ಯಾವತ್ತು ಜಾತಿ ಧರ್ಮ ಭೇದವನ್ನು ಮರೆತು ರೈತ ಅನ್ನ ಬೆಳಿತಾನ. ಯಾರೇ ಅನ್ನ ತಂದು ತಿಂತೀವಲ್ಲ, ಯಾವ ಜಾತಿ ರೈತ ಬೆಳೆದಾನ ಅಂತ ಯಾವನಿಗೂ ಗೊತ್ತಿಲ್ಲ. ತನ ಗೊತ್ತಾಗೈತೇನು? ಸುಮ್ಮ ಬಾಯಿ ಮುಚ್ಕೊಂಡು ತಿಂತಾರೆ, ಎಂಥವರೇ ಇರ್ಲಿ ಅವು. ಅದಕ್ಕೆ ಈಗೆಲ್ಲ ಬಿಡ್ರಿ, ನೀವು ಬಿಟ್ರೆ ಗೆಲ್ಲಿತೀರಿ, ಇಲ್ಲ ಅಂದ್ರೆ ಉಲ್ಟಾ ಸೀದಾನೆ. ಅದಕ್ಕೆ ದಯಮಾಡಿ ತಮ್ಮೆಲ್ಲರಲ್ಲಿ ವಿನಂತಿ ಏನದ ಅಂದ್ರೆ, ಮುಂದೊಂದು ದಿನ ರೈತರಿಗೋಸ್ಕರ ಹೆಣ್ಣು ಕೊಡೋ ಸಲಕ್ಕೆ ಸ್ವಯಂವರವನ್ನ ಏರ್ಪಾಡು ಮಾಡ್ಲಿಕ್ಕೆ ಪ್ರತಿ ಜಿಲ್ಲೆಯಲ್ಲಿ ನಾವೇ ಒಂದು ವ್ಯವಸ್ಥೆ ಮಾಡೋಣ. ಅದು ಖರ್ಚು ವೆಚ್ಚ ನಾವು ವ್ಯವಸ್ಥೆ ಮಾಡ್ಲಿಕ್ಕೆ ರೆಡಿ ಇದೀವಿ. ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ತಂಡ, ಅದಕ್ಕೆ ದಯಮಾಡಿ ಅನುವು ಮಾಡಿಕೊಟ್ಟು ಪ್ರತಿ ಜಿಲ್ಲೆಯಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಮಾಡ್ರಿ. ಈಗ ಯಾರಿಗೆ ಹೆಣ್ಣು ಸಿಗಲಾಗ್ಯಾವ, ಗಂಡು ಸಿಗಲಾಗ್ಯಾವ, ಇವು ಏನ್ ಅದಾವಲ್ಲ, ಒಂದು ಸ್ವಯಂವರ ಪ್ರಾರಂಭ ಮಾಡಮ್ಮ, ಹಿಂಗಾರ ಆಗ್ಲಿ ಅಂತ ನಮ್ಮ ಉದ್ದೇಶ ಅದ. ನೋಡಮ್ಮ ಅವಾಗ ಏನಾರ ಏನ್ ಆಗ್ತವೇನ. ಅದಕ್ಕೆ ಹಿಂಗೆ ಅದಾವು, ಹಿಂಗೆ ನಾ ಹೇಳಿದ್ನಲ್ಲ, ಮಾತಾಡ್ಕೋತ ಹೋದ್ರೆ ಗಂಟೆ ಗಂಟೆ ಹಿಡಿತಾವ. ಇಷ್ಟೊತ್ತು ನಮ್ಮ ತ್ರಾಸ ಇರ್ಲಾರ್ದ ಏನೇನ್ ಮಾತಾಡೀವಿ, ಬೈದೀವಿ, ಎಲ್ಲ ಮನಸ್ಸು ಬಿಟ್ಟು ಹೋಗ್ಬಾರ್ದು, ಮನಸ್ಸಿನಾಗ ಇಟ್ಕೋಬಾರ್ದು ಬೈದು.
ಎಲ್ಲಾನು ತಲೆಯಾಗಿಟ್ಟುಕೊಂಡು ದಯಮಾಡಿ ನೀವು ಉದ್ಧಾರ ಆದ್ರೆ ನಾವು ಉದ್ಧಾರ ಆಗ್ತೀವಿ. ಯಾಕಂದ್ರೆ ನಾವು ಸ್ವಾಮಿಗಳು ನಿಮಗೆ ಪಟ್ಟಿ ಕೇಳಕ್ ಬಂದಾಗ ನೀ ಗಟ್ಟಿದ್ರೆ ಪಟ್ಟಿ ಬರ್ಬೇಕಲ್ಲ, ರೈತ ಗಟ್ಟಿದ್ರೆ ನಮ್ದು ಪಟ್ಟಿ ಬರ್ತಾವ. ನಾವಂತೂ ಪಟ್ಟಿ ಕೇಳಂಗಿಲ್ಲ, ಪಟ್ಟಿ ಕೇಳೋರು ಯಾರು ಬೇಕಲ್ಲ, ಹೌದಿಲ್ಲ? ಅದಕ್ಕೆ ದಯಮಾಡಿ ನೀವು ಉದ್ಧಾರ ಆಗುವಂತ ಕೆಲಸ ಮಾಡ್ರಿ. ನಿಮ್ಗೆ ಎಷ್ಟು ಅದ್ಭುತವಾಗಿ ನೋಡಿ, ಇವತ್ತು ಸಂಡೇ ಅವರು ಚುಟ್ಟಿ ಇದ್ದಂಗ ಅವರು ಸುಮ್ಮ ಆರಾಮ ಹೆಂಡ್ರ ಮಕ್ಕಳ ಜೊತೆ ಕಾಲ ಕಳಿಬೇಕಾದ ದಿನ ನಿಮ್ ಸಲಕ್ ತಲೆ ಹೊಡ್ಕೊಳಕ್ ಅವ್ರು ಬಂದ, ನೀವು ಆ ಕಡೆ ಈ ಕಡೆ ಓಡಾಡ್ಕೊಂಡು ಟೈಮ್ ಪಾಸ್ ಮಾಡ್ಲಿಕ್ಕೆ, ಹೌದಿಲ್ಲ? ಎಷ್ಟು ಅದ್ಭುತವಾಗಿ ನೋಡಿ, 63 ಅಜ್ಜಾರಿಗೆ 62 ಅವ್ರು ಎಷ್ಟು ಅದ್ಭುತವಾಗಿ ನಿಮ್ಗೆ ಜ್ಞಾನ ಹಂಚ್ಕೊಂಡ್ರು. ಸಾವಯವ ಕೃಷಿ ಮಾಡೋದಲ್ಲ, ಹೆಂಗ ಕೃಷಿ ಮಾಡಬೇಕು, ನೀವು ಹೆಂಗ್ ಉದ್ಧಾರ ಆಗ್ಬೇಕಂತ ಅವ್ರು ಎಷ್ಟು ಕಳಕಳಿ ಅದ. ಆ ಕಳಕಳಿಗೆ ಸ್ವಲ್ಪ ಬೆಲೆ ಕೊಟ್ಟು ನಾವು ಮುಂದೆ ಬರುವಂತ ಕೆಲಸ ಮಾಡ್ಬೇಕು. ಅದಕ್ಕೆ ಬರೋ ಟೈಮ್ನಾಗ ನಾ ಅಣ್ಣವ್ರಿಗೆ ಭೇಟಿ ಆದ ಬರಕ್ ಏನೇನು ಅದಾವ್ರಿ ಅಂತ ಸುಮ್ ಕೇಳಿದೀವಿ ನೋಡವ ಅಂತೇಳಿ. ಬಹಳ ಅದ್ಭುತವಾಗಿ ಅವ್ರ ವಿಷಯ ತಿಳಿಸಿದ್ರು. ಟ್ರೈಕೋಡರ್ಮ ಎದಕ್ಕೆ ಉಪಯೋಗಿಸ್ಬೇಕು, ಹೆಂಗೆ ಉಪಯೋಗಿಸ್ಬೇಕು ಎಲ್ಲ ವಿಚಾರ ಮಾಡಿ ಹೇಳಿದ್ರು. ನಿಮ್ಗೆ ಇನ್ನೊಂದು ವಿಶೇಷ ಎರಡು ಹೇಳ್ತೀನಿ, ಒಂದು ಲಾಸ್ಟಿಗೆ ಹೇಳಿ ಮುಗಿಸ್ಬಿಡ್ತೀವ. ಇಷ್ಟಕ್ಕೆ ಯಾರ್ಯಾರ ಜಮೀನ್ದಾಗ ಕ್ಯಾಲ್ಸಿಯಂ ಕಮ್ಮಿ ಆಗ್ಯದ, ಹುಣಸೆ ಬೀಜ ಗೊತ್ತದಲ್ಲ, ಹುಣಸೆ ಬೀಜ ಪೌಡರ್ ಅನ್ನ ನಿಮ್ಮ ಜಮೀನಿಗೆ ಹಾಕಿದ್ರು ಕ್ಯಾಲ್ಸಿಯಂ ಜಾಸ್ತಿ ಆಗ್ತದೆ. ಅರ್ಥ ಆಯ್ತ್ರಿ? ಅದೇ ಪೌಡರ್ ನಿಮಗೆ ನುಂಗ್ಲಕ್ ನಾವು ಕೊಡ್ಲಕತ್ತೀವಿ, ಮೈಯಾಗ ಕ್ಯಾಲ್ಸಿಯಂ ಅಂತ ಆಗಲ್ಲ, ಮೊಳಕಾಲ್ ಬ್ಯಾನಿ ನಿಮ್ಮಲ್ಲೇ ತಗೊಂಡು ಇದಕ್ಕೊಂದು ಸ್ವಲ್ಪ ಕೆಲವೊಂದು ಆಯುರ್ವೇದಿಕ್ ದ್ರವ್ಯವನ್ನು ಹಾಕಿ ನಿಮ್ಗೆ ಕೊಡ್ಲಿಕ್ಕೆ ಮೊಳಕಾಲ್ ಬ್ಯಾನಿ ಸಮಸ್ಯೆ ಆಗಲಿ ಅಂತ. ಹಿಂಗೆ ಬೇರೆ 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 ಬಹಳಷ್ಟು ಉತ್ಪನ್ನಗಳವ. ಗೋನಂದ ಜಲ ಮಾಡಿದ ಮಾಲಕರು ಎಲ್ಲಿ ಅದಾರ ಸ್ವಲ್ಪ ಕಾಣಲ್ಲ ಹೋಗ್ಯಾರ ಗೋನಂದ ಜಲ. ಅದಕ್ಕೆ ದಯಮಾಡಿ ಅವ್ರು ಒಂದು pH level ಒಂದು ನಮ್ಗೆ ಇದು ಕೊಟ್ಟಾರ ಅಂದ್ರೆ ಸಾರಿ, ಅವ್ರು ಏನು ಟೆಸ್ಟ್ ಮಾಡಿಸಿದ್ರು. ಈ ಗೋನಂದ ಜಲ ಬಹಳ ಚಂದ ಅದ, ನಾ ಇಲ್ಲ ಅಂತ ವಾದ ಮಾಡಂಗಿಲ್ಲ. ಆದ್ರೆ ಅದ್ರೊಳಗೆ pH level 9.19 ಬಂದದ, 19 ಬಂದದ. ಯಾವುದೇ ಒಂದು ದ್ರವ್ಯವನ್ನ ಜಮೀನಿಗೆ ಹಾಕಬೇಕಾದ್ರೆ pH level 7.5 ಒಳಗಿರ್ಬೇಕು, 5 ಇದ್ರೆ ಬಹಳ ಚಲೋ. ಅದಕ್ಕೆ ಅದ್ರ ಮೇಲೆ ಸ್ವಲ್ಪ ಗಮನ ಹರಿಸ್ರಿ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸಿ ಅಥವಾ pH level ಏನು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗ್ತದೆ ನೋಡಿ. ಆದ್ರೆ ಇದಕ್ಕಿಂತಲೂ ಅದ್ಭುತವಾಗಿ ನಾ ಹೇಳ್ತೀನಿ, ನೀವು ಮಾಡಂಗಿದ್ರೆ ಆಕಳ ಗೋನಂದ ಜಲ ಮಾಡ್ಲಿಕ್ಕೆ ಗೋವನ್ನ ಒಂದು ಟ್ಯಾಂಕಿಗೆ ಹಾಕಿ ನಾವು ಗೋನಂದ ಜಲವನ್ನು ಮಾಡ್ತೀವಿ. ಅದಕ್ಕಿಂತ ಬಹಳ ಸುಲಭ ವಿಧಾನ ಏನಪ್ಪಾ ಅಂದ್ರೆ, ಒಂದು ಗೋ ತೀರ್ಕೊತ್ತು ಅಂದ್ರೆ ಕರೆಕ್ಟಾಗಿ 5,000 ಕೆಜಿಯ ಬೇವಿನ ಕಟ್ಟಿಗೆ ಇರ್ಲಿಲ್ಲ ಅಂದ್ರೆ ಬಿಟ್ಟುಬಿಡಿ, ಯಾವ ಕಟ್ಟಿಗೆ ಸಿಗ್ತದ ಅದು ತಗೋರಿ, ಅಥವಾ ಬೇವಿನ ಎಣ್ಣೆ ಅಂದ್ರೂ ಸಿಗ್ತದ. ಲಾಸ್ಟಿಗೆ 10 ಲೀಟರ್ ಬೇವಿನ ಎಣ್ಣೆ ತಗೋರಿ, ಆ ಕಟ್ಟಿಗೆ ಸಿಂಪಡಣೆ ಮಾಡಿ.
ಆಮೇಲೆ ಗೋವನ್ನ ಅದ್ರ ಮೇಲೆ ಮಲಗಿಸ್ರಿ, ಅದಕ್ಕೆ 5 ಕೆಜಿ ತುಪ್ಪ ಲೇಪನೆ ಮಾಡ್ರಿ. ಅದಾದ್ಮೇಲೆ ಅದ್ರ ಮೇಲೆ ಗೋಮಯದ 1000 ಕೆಜಿ ಬರುವಷ್ಟು ಗೋಮಯದ ಕುಳ್ಳನ್ನು ತಗೊಂಡು ಅದನ್ನು ಸಂಪೂರ್ಣವಾಗಿ ಮುಚ್ಚ್ರಿ. 25 ಕೆಜಿ ಹತ್ತಿ ಹಾಕ್ರಿ, ಅದ್ರ ಜೊತೆಗೆ 25 ಕೆಜಿ ಬೆಲ್ಲ ಹಾಕ್ರಿ. ಅದಕ್ಕೆ ದಹನ ಸಂಸ್ಕಾರ ಮಾಡಿ, ದಹನ ಆದ್ಮೇಲೆ ಆ ಗೋವಿನ ಅಸ್ಥಿಗಳನ್ನ ನೀರಿಗೆ ಬಿಡ್ರಿ. ಆಮೇಲೆ ಏನ್ ಬೂದಿ ಬರ್ತದಲ್ಲ, 500 ಕೆಜಿ ಬೂದಿ ಬರ್ತದ. 1 ಎಕರೆಗೆ 100 ಗ್ರಾಮ್ ಬೂದಿನೂ ಸಾಕಾಗ್ತದ. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ನಿಮ್ಗೆ ಏನೇನ್ ಭೂಮಿಗೆ ಬೇಕಾಗ್ಯಾವ ಎಲ್ಲಾನು ಸಿಗ್ತದ ಅಂತ ವಿತ್ ಲ್ಯಾಬ್ ಪ್ರೂಫ್ ಮಾಡಿದ್ದದ. ಅದಕ್ಕೆ ಇದು ಸುಲಭ, ಬಹಳ ಸುಲಭ ವಿಧಾನ. ಇದಕ್ಕಿಂತಲೂ ಬಹಳ ಜಲ್ದಿ ಸಿಗ್ತದೆ. ಇವತ್ತು ಮಾಡಿರ್ತೀರಿ, ನಾಳೆಗೆ ರೆಡಿನೇ. ಇದಕ್ಕೆ ಎಷ್ಟು ದಿವಸ ಕಾಯ್ಬೇಕ್ರಿ ಅದಾರ? 6 ತಿಂಗಳು ಬೇಕಲ್ಲ, ಇದಕ್ಕೆ ಎಷ್ಟು ದಿನ ಬೇಕು? 2 ದಿನದಾಗ ಮುಗೀತು ಕೆಲಸ. ಅದ್ರ ಜೊತೆಗೆ ಸಮಾಧಿ ಖಾದ ಅಂತ ಹೇಳ್ಯಾರ ನಮ್ಮವರು. ಪರಾಶರ ಋಷಿಗಳು ಸಮಾಧಿ ಖಾದ ಹೆಂಗ್ ಮಾಡ್ಬೇಕು? ಆಕಳನ್ನ ತೀರ್ಕೊಂಡಾಗ 6 ಬೈ 6 ಅಡಿ ತೆಗ್ ಹೊಡಿಬೇಕು, 6 ಫೀಟ್ ತೆಗ್ ಹೊಡಿಬೇಕು, 1 ಫೀಟ್ ಒಳಗ ಗೋಮಯ ಹಾಕ್ಬೇಕು, ಆಕಳ ಮಗ್ಸ್ಬೇಕು, ಆಕಳ ಮಗ್ಸಿದ ಮೇಲೆ ಮತ್ತೆ ಗೋಮಯ ಹಾಕ್ಬೇಕು, 25 ಕೆಜಿ ಬೆಲ್ಲ ಹಾಕ್ಬೇಕು, ಒಂದ್ 2 ಕೆಜಿ ತುಪ್ಪ ಹಾಕ್ಬೇಕು, ಸ್ವಲ್ಪ ಸುಣ್ಣ ಹಾಕ್ಬೇಕು, ಒಂದ್ 20 ಕೆಜಿ ಕೂದಲು ಹಾಕ್ಬೇಕು. ಅದ್ರ ಜೊತೆಗೆ 500 ಲೀಟರ್ ಗೋಮೂತ್ರ ಹಾಕಿ ಅದನ್ನು ಮುಚ್ಚಿದ್ರೆ ಅಂದ್ರೆ ಕರೆಕ್ಟಾಗಿ 1 ವರ್ಷ ಅಥವಾ 14 ತಿಂಗಳಾದ್ಮೇಲೆ ಅದ್ರೊಳಗೆ ಏನೂ ಉಳಿದಿರಂಗಿಲ್ಲ. ಕೊಂಬ ಕಾಲಿನ ಹೋಗೋದು ಇವಿಷ್ಟೇ ಉಳಿದಿರ್ತವ. ಅದು 5 ರಿಂದ 6 ಟನ್ ಗೊಬ್ಬರ ಸಿಗ್ತದ. ಪ್ರತಿ ಎಕರೆಗೆ ನೀವು 1 ಟನ್ ಗೊಬ್ಬರ ಹೊಡೆದ್ರೆ ಅಂದ್ರೆ 10 ಚೀಲ DAP ಚೆಲ್ಲಿದೊಟ್ಟು ಫಲ ಕೊಡ್ತದ ಅಂತ ವಿತ್ ಲ್ಯಾಬ್ನಾಗ ಪ್ರೂಫ್ ಹಾಕಿದ್ದದ. ನಾವು ಮಾಡ್ಲಿಕ್ಕೆ ತಯಾರಿಲ್ಲ. ಅಂದ್ರೆ ಇಂಥವು ಸುಲಭ ಮಾಡ್ರಿ. ಯಾಕಂದ್ರೆ ಇವು ತ್ರಾಸ ತಗೊಂಡು, ಯಾಕಂದ್ರೆ ಆಕಳ ಅಂದ್ರೆ ನಾವು ದೇವ್ರ ಅಂತ ನಂಬಿದೆವು, ತಾಯಿ ಅಂತ ನಂಬಿದೆವು, ಅದಕ್ಕೆ ನಾವು ಒಪ್ಪಂಗಿಲ್ಲ ಇಂಥವು ಕೆಲವೊಂದು. ಈ ಗೋನೆಲ್ಲ ಜಲ ಮಾಡೋದು ಅದನ್ನ ಕೆಲವೊಂದು ಒಪ್ಪಂಗಿಲ್ಲ. ಯಾಕಂದ್ರೆ ಮನಸ್ಸು ಒಪ್ಪಂಗಿಲ್ಲ. ತಾಯಿ ಎಲ್ಲ ಇದನ್ನ ಮಾಡ್ರಿ. ಸಂಸ್ಕಾರ ಎರಡು ಹೇಳ್ಯಾರ ನಮ್ಮಲ್ಲಿ, ಒಂದು ದಹನ ಸಂಸ್ಕಾರ ಅದ, ಒಂದು ಕೂಡೋದ್ನು ಅದ. ಇವೆರಡನ್ನೂ ಬಳಸ್ಕೊಂಡು ನೀವು ಈ ರೀತಿ ಕೃಷಿ ಮಾಡ್ರಿ. ಹಿಂಗ ಪ್ರತಿ ತಿಂಗಳು ಕುಲಪತಿಗಳು ನಿಮ್ಗ ನೀವೇ ಯೂನಿವರ್ಸಿಟಿಗೆ ಹೋಗಿ ಒಂದೊಂದು ರೈತರ ತಂಡ ಮಾಡಿಕೊಂಡು ನೀವು ಅವರ ಅನುಭವವನ್ನು ತಗೊಂಡು ಕೃಷಿ ಮಾಡುವಂತ ಕೆಲಸ ಮಾಡ್ರಿ. ಅದ್ರ ಜೊತೆಗೆ ಡಿಸೆಂಬರ್ 2ನೇ ವಾರ ಅಥವಾ ನಿಗದಿ ಮಾಡಿಕೊಂಡು ಅದೃಷ್ಟ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗಳ ಅನುಗ್ರಹದಿಂದ ಕುಲಪತಿಗಳು ಅಲ್ಲೇ ಈ ಸ್ವಾಮಿಗಳಿಗೂ ಕೂಡ ಕೃಷಿ ಹೇಗೆ ಮಾಡಿಕೊಡ್ಬೇಕು, ಕೃಷಿ ಹೇಗೆ ಮಾಡ್ಬೇಕು ಅಂತ ಟ್ರೈನಿಂಗ್ ಇರ್ತಾರೆ. ನಾ ಯಾಕೆ ಖುಷಿ ಪಡ್ಲಾತೀನಿ, ಈ ಮಕ್ಕಳು ದಾರಿ ತಪ್ಪಾರ ಇವ್ರಾದ್ರೆ ಅವ್ರಿಗೆ ಕೊಟ್ಟು ದಾರಿ ತರಾಗತ್ತಾರಲ್ಲ ಅಂತ ನಮ್ಗೆ ಖುಷಿ ಆಗೈತೆ. ಯಾಕಂದ್ರ ಪೂರಾ ಅಡಿಗೆಡಿಸಿದ ಮಕ್ಕಳ ನಾವು, ಅಷ್ಟು ಸುಲಭ ಮಂದಿ ಅಲ್ಲ ನಾವು, ಹೌದಿಲ್ಲ? ಅದಕ್ಕೆ ಇವ್ರಿಗೆ ನೆಟ್ಟಗೆ ಮಾಡ್ಲಿಕ್ಕಂತಾರ ಭಗವಂತ ಅವ್ರಿಗೆ ಶಕ್ತಿ ಕೊಡ್ಲಿ. ಅವ್ರ ಜೊತೆಗೆ ಪೂರ್ಣವಾಗಿ ನಾವು ನಿಂದಿರ್ತೀವಿ. ಯಾರ್ಯಾರು ಸ್ವಾಮಿಗಳು ಬರಂಗಿಲ್ಲ, ಅವ್ರು ಕಾಣಿಕೆ ಕೇಳಿದ್ರು ಅವ್ರಿಗೆ ಕಾಣಿಕೆ ಕೊಡೋ ವ್ಯವಸ್ಥೆನೂ ನಾವು ಮಾಡಾಮ್ರಿ ಬೇಕಾದ್ರೆ. ಯಾಕಂದ್ರೆ ಕಾಣಿಕೆ ಕೊಟ್ಟರು ಮುಂದಕ್ಕೆ ಬರೋರು ಇರ್ತಾರ. ಡೀಸೆಲ್ ಹೆಂಗರಿ, ಬಸ್ ಹೆಂಗರಿ, ಕಾರಿಗೆ ಬರ್ಬೇಕಾ ಟ್ರೈನಿಗೆ ಬರ್ಬೇಕಾ ಅಂತ ಕೇಳ ಮಂದಿ ಇರ್ತದ.
ಅದಕ್ಕೆ ಅಂಥವ್ರು ಇದ್ರೆ ಅಂದ್ರೂ ಪಟ್ಟಿ ಮಾಡ್ರಿ, ಒಟ್ಟು ಕರ್ಸ್ಕೊಂಡು ಒಟ್ಟು ಉಪದೇಶ ಮಾಡೋದಂತ. ಅದಕ್ಕೆ ಅವತ್ತು ಮತ್ತೆ ಯಾವ ಸ್ವಾಮಿಗಳಿಗೆ ಮಾತಾಡಕ್ ಕೊಡ್ಬಾರ್ರೆ, ಒಟ್ಟು ನೀವ ಮಾತಾಡ್ಬೇಕು, ನೀವ ಟ್ರೈನಿಂಗ್ ಕೊಡ್ಬೇಕು ಅವ್ರಿಗೆ. ಆಮೇಲೆ ಅವ್ರ ಅನುಭವವನ್ನು ಒಂದು ವಿಡಿಯೋ ಮಾಡಿ ವೈರಲ್ ಮಾಡಿ ಗದ್ದೆ ಬಿಡೋದು. ಸ್ವಾಮಿಗಳು ಒಟ್ಟು ಕೃಷಿ ಪ್ರಾಧಾನ್ಯತೆ ಕೊಡ್ಲಿಕ್ಕತ್ತಾರ, ಆಕಳ ಕಡಿಲಾರ್ದಂಗ್ ನೋಡ್ತಾರ ಅಂತ ಗದ್ದೆ ಬಿಡೋದು ನಾವೇ. ಅವಾಗ ತಾನೇ ಸೀದಾ ದಾರಿಗೆ ಬರ್ತಾರ ಅವ್ರು. ಸೋಷಿಯಲ್ ಮೀಡಿಯಾಗ ಬಂತಪ್ಪ ಅಂದ್ರೆ ಬ್ಯಾಡಪ್ಪ, ಎಲ್ಲಿ ಬೇಕು ಕಿರಿಕಿರಿ ಅಂತ, ಹೌದಿಲ್ಲ? ಅದಕ್ಕೆ ಅವ್ರ ಅಂತ ಅದ್ಭುತವಾದ ಕಾರ್ಯ ಮಾಡ್ಲಿಕ್ಕೆ ಅವ್ರು ನಿಂತಾರ. ಅವ್ರ ಜೊತೆಗೆ ನಾವೆಲ್ಲರೂ ಕೈ ಜೋಡಿಸೋಣ ಅನ್ಕೋತ ಇಷ್ಟೊತ್ತು ನಮ್ಮ ವಾಣಿಗಳನ್ನ ಕೇಳಿಸ್ಕೊಂಡಂತ ತಮ್ಮೆಲ್ಲರ ದಿವ್ಯ ಚೈತನ್ಯಕ್ಕೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.